ನೂತನವಾಗಿ ಆರಂಭವಾದ ಕಲಾ ಶಿಲ್ಪ ನಿಧಿ 80 ಬಡಗಬೆಟ್ಟು ಪರ್ಕಳ ಈ ಕಲಾ ತಂಡದ ನೂತನ ನಾಟಕದ ಮುಹೂರ್ತ ಸಮಾರಂಭ ಮೂಡುಸಗ್ರಿ ಕಲ್ಕುಡ್ಗ ದೇವಸ್ಥಾನದ ಸನ್ನಿಧಿಯಲ್ಲಿ ಜರುಗಿತು. ಕಲಾ ಶಿಲ್ಪ ನಿಧಿ 80 ಬಡಗಬೆಟ್ಟು ಪರ್ಕಳ ಹೊಸದಾದ ನಾಟಕ ತಂಡವನ್ನು ಕಟ್ಟಿ ಈ ವರ್ಷ ಕತೆ ಪನ್ಪೆ ಎಂಬ ತುಳು ಹಾಸ್ಯಮಯ ನಾಟಕವನ್ನು ಪ್ರದರ್ಶಿಸಲಿದ್ದು, ಇದಕ್ಕೆ ಮುಹೂರ್ತ ಸಮಾರಂಭ ನಡೆಯಿತು. ಸಗ್ರಿ ಕಲ್ಕುಡ ದೈವಸ್ಥಾನ ಭಾಸ್ಕರ್ ಅವರು ಮುಹೂರ್ತ ಸಮಾರಂಭ ನೆರವೇರಿಸಿ ತಂಡಕ್ಕೆ ಆಶೀರ್ವದಿಸಿದರು. ಮುಖ್ಯ ಅತಿಥಿಗಳಾಗಿ 80 ಬಡಗಬೆಟ್ಟು ಸಂದೀಪ್ ಕಲ್ಲಪ್ಪು, ಬಿಲ್ಲವ ಸಂಘ 80ನೇ ಬಡಗಬೆಟ್ಟು ಇದರ ಅಧ್ಯಕ್ಷರಾದ ದಿನೇಶ್ ಪೂಜಾರಿ, ಕಲಾವಿದ ಕಾರ್ತಿಕ್ ಕಡೇಕರ್ ಈ ಶುಭ ಮುಹೂರ್ತದಲ್ಲಿ ಪಾಲ್ಗೊಂಡಿದ್ದರು. ಈ ನೂತನ ತಂಡಕ್ಕೆ ಪರ್ಕಳ ಸುಮಂಗಲ ಸ್ಪೋರ್ಟ್ಸ್ ಮಾಲಕರಾದ ಪ್ರಕಾಶ್ ಶೆಣೈ ಸಂಚಾಲಕರಾಗಿದ್ದಾರೆ. ಈ ತಂಡಕ್ಕೆ ಸಂದೀಪ್ ಸಂಗೀತ ನಿರ್ದೇಶನ ಮಾಡುತ್ತಿದ್ದಾರೆ. ಮಜಾ ಭಾರತ ಹಾಗೂ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಕಲಾವಿದ ನಿತಿನ್ ಅಮೀನ್ ಈ ತಂಡದ ನಿರ್ದೇಶಕರಾಗಿದ್ದಾರೆ. ಜಯ ಹೆಗಡೆ, ವಿಜಯ್ ಶೆಟ್ಟಿ, ಕರುಣಾಕರ್ ಶೆಟ್ಟಿ, ಶೇಖರ್ ಬೈಕಾಡಿ, ಪ್ರಶಾಂತ್ ಸಂತೆಕಟ್ಟೆ ಈ ತಂಡಕ್ಕೆ ಸಹಕರಿಸುತ್ತಿದ್ದಾರೆ.
ಇಂಥ ಈ ಪುಣ್ಯಕ್ಷೇತ್ರ ಮೂರುಸಗ್ರಿ ಕಲ್ಕುಡ ಸ್ಥಾನ ನಮ್ಮ ಭಾಸ್ಕರ ಮಾಮನ ಆಶೀರ್ವಾದ. ಕಲಾಶಿಲ್ಪ ನಿಧಿ ಪನ್ಪಿನ 80 ಬೆಳಗು ಪರ್ಕಳ ಒಂದು ತಂಡ ನಿಕುಲೊಂಜಿ ನಾಟಕ ಟೀಮು ಹೊಸ ಆರಂಭ ಮಲ್ಪುನ ಉದ್ದೇಶಡು ನಿಕಲೆ ಸಂಪೂರ್ಣ ಸಹಕಾರ ಬೋಡು. ಅಂಚೆನೆ ನಮ್ಮ ತಂಡದ ಪಿರೋಡು ಏನು ನಮಗೆ ಸಹಕಾರ ಮಾಡ್ತಾರೆ ಪನ್ಪುನ ಉದ್ದೇಶಡು ಏನು ಈ ಬೋಧಜೀರು ಬಟ್ ಆರು ಅಂಚೆನೆ ನಮ್ಮ ಊರ್ದ ಜಯ ಹೆಗಟ್ರಾವಡು, ಅಂಚೆನೆ ವಿಜಯ್ ಶೆಟ್ಟರಾವಡು, ಅಂಚೆನೆ ನಮ್ಮ ಕಲಾವಿದರ ಪ್ರತಿಯೊಂದು ವಿಷಯದಾವಡು ಕರಾವಳಿ ಕಲಾವಿದರು ಐದು ಹಿರಿಯ ಕಲಾವಿದ ಹರೀಶರು, ಅಂಚೆನೆ ವಿಜಯನೆ, ಅಂಚೆನೆ.
ಒಂದು ಕೊಡಿತು ಗಿಡ ಮರ ಬೆಳೆಕೊಂಡಿತ್ತು ದೇಪಣ ಮತ್ತು ಪ್ರಕೃತಿ ಆ ನೇರದ ಮರಟು ದಿಂಜಲ್ ನೇರ ಒಂಜಿ ಕಿನ್ನ ಬಳ್ಳಿ ನಡ್ತಿನ ಬಚ್ಚಿರೆ ರಾಶಿ ರಾಶಿ ಬಚ್ಚಿರೆ, ರೇಂಜದ ಮರಟು ರಾಶಿ ರಾಶಿ ರೇಂಜದ ಪೂ ರೇಂಜದ ಕಾಯಿ, ಗುಜ್ಜದ ಮರಟು ಗುಜ್ಜ. ಇಂಚ ಆದ ಮನಗ ನಿತಿನ್ ಪಂಪಿನ ಆ ಕಲಾವಿದೆ ದಾದ ಕತೆ ಪಂಟು ಪಂಪಿನ ನಾಟಕದ ಮುಹೂರ್ತದ ಆದಂಡ ಒಂದು ಇಡಿದು ಪಕ್ಕ ಬೆಳಕಿನ ಚಿತ್ರ. ದೇಪಂಡ ಆಟಿದ ಅಕೇರಿದ ಕಷ್ಟದ ದಿನ ಮುಗಿದು ನಾನು ಒಂದು 2-3 ದಿನಡು ಸಂಕ್ರಮಣ ಬರ್ಪಣ ಪೊರ್ತುಗಾಲ. ಆ ಸಂಕ್ರಮಣದ ಪರ್ವ ಬಲ್ಪು ನೆಕ್ ಪೂರಡಿಂದು ಕಲ್ಕುಡ ಗಜ್ಜಡ ಬೇಡಂದು ಅಂಚನೆ ನಮ್ಮ ವಿಶೇಷವಾದ ಈ.